ಟ್ರೆಕ್ ಪ್ರಾರಂಭದಲ್ಲೇ ಅಂದರೆ ಬಿಗಿನಿಂಗಲ್ಲೇ ನನಗೆ ಮೂಡ್ ಅಪ್ಸೆಟ್ ಆಗ್ಬಿಡ್ತು. ಬಿಹಾರದವ್ರು ಬಂದಿದ್ರು ಹುಡುಗರು, ಆಗ್ತಿಲ್ಲ, ತುಂಬ ಬಿಸಿಲಿದೆ ಅಂತ ಕಚಡ ಕೆಲಸ ಮಾಡಿದಾರಂದ್ರೆ. ದೇವಸ್ಥಾನ ತಣ್ಣಗಿದೆ. ಶಿವ ಶಿವ ಶಿವ. ಶರಣ್ರೆ ಎಲ್ಲರಿಗೂ. ನನ್ನ ಹಿಂದೆ ಕಾಣಿಸಕದಿತ್ತಲ್ಲ, ಕಾಣಿಸ್ತಿದೆಯಲ್ಲ, ಅದು ಮುರುಗಮಲ್ಲ ಅಥವಾ ಮುರುಗಮಲೈ ಬೆಟ್ಟ ಅಂತ ಕರೀತಾರೆ. ಚ ಚಿಂತಾಮಣಿ ತಾಲೂಕಲ್ಲಿದೆ. ಇಲ್ಲಿಗೆ ಬಂದಿದ್ದೀನಿ, ನೋಡೋಣ. ಈಗ ಕಾಣಿಸ್ತಿದೆಯಲ್ಲ ಈ ಬೆಟ್ಟನ ಈಗ ನಾನು ಟ್ರೆಕ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಬೆಳಗ್ಗೆ ನಾನು ಬೆಂಗಳೂರಿಂದ ಚಿಂತಾಮಣಿ ಬಸ್ಸನ್ನು ಹತ್ಕೊಂಡು ಚಿಂತಾಮಣಿಗೆ ಬಂದು ಅಲ್ಲಿದ್ದ ಪ್ರೈವೇಟ್ ಬಸ್ಸಸ್ಗಳು ಸಿಗ್ತವೆ, ಗೌರ್ಮೆಂಟ್ ಬಸ್ಸಸ್ಗಳು ಸಿಗ್ತವೆ ಮುರುಗಮಲಕ್ಕೆ ಬರೋಕ್ಕೆ. ಬಂದು ಟ್ರೆಕ್ಕನ್ನು ಸ್ಟಾರ್ಟ್ ಮಾಡಿದ್ದೀನಿ. ಬೆಟ್ಟಕ್ಕೆ ಹಿಂಗೇನ ಹೋಗೋದು ನೋಡ್ರಿಯಪ್ಪ, ಇದು ಬೆಟ್ಟಕ್ಕೆ ಹೋಗುವಂಥ ದಾರಿ ಹೆಂಗೆ ಮಾಡಿದಾರೆ ನೋಡಿ. ಯಾರ ಬಿರ್ರಿ ಕಸ ಚೆಲ್ಬಿಟ್ಟು ಹಾಳು ಮಾಡಿಟ್ಟಿದ್ದಾರೆ. ಈ ಬೆಟ್ಟದ ಮೇಲೆ ದೇವಸ್ಥಾನಗಳಿದಾವೆ, ಮತ್ತೆ ಸಂಪೂರ್ಣವಾಗಿ ಹಾಳಾಗಿರುವಂತಹ ಪಾಳೆಗಾರರ ಕಾಲದ ಒಂದು ಕೋಟೆ ಕೂಡ ಇದೆ. ಅಲ್ಲಿ ಕಾಣಿಸ್ತಿದೆಯಲ್ಲ ಅದು ಪೀಕು. ನೋಡಿ, ಈ ತರ ದಾರಿ ಮಾಡಿದ್ದಾರೆ ನೋಡಿ. ಅಲ್ಲಿ ಮೆಟ್ಲುಗಳಿದಾವೆ, ಆ ಮೆಟ್ಲುಗಳನ್ನು ಹತ್ಕೊಂಡು ನಾನು ಹಂಗೆ ಮೇಲಕ್ಕೆ ಹೋಗ್ಬೇಕು. ಅಲ್ಲಿ ಟ್ರೆಕ್ ಪ್ರಾರಂಭದಲ್ಲೇನೆ ಅಂದರೆ ಬಿಗಿನಿಂಗಲ್ಲೇ ನನಗೆ ಮೂಡ್ ಅಪ್ಸೆಟ್ ಆಗ್ಬಿಡ್ತು. ಎಲ್ಲಿ ಬೇಕಲ್ಲಿ ಪ್ಲಾಸ್ಟಿಕ್ಕನ್ನು ಬಿಸಾಕಿದ್ದಾರೆ, ಎಣ್ಣೆ ಹೊಡೆದಿದ್ದಾರೆ, ಬಾಟ್ಲ್ಗಳನ್ನು ಬಿಸಾಕಿದ್ದಾರೆ, ಗಲೀಜು ಮಾಡಿಟ್ಟಿದ್ದಾರೆ. ಅಲ್ಲೊಬ್ಬರು ಹೇಳ್ತಾರೆ ಇದೇ ದಾರಿ ಅಂತ, ಆ ದಾರಿ ನೋಡಿದ್ರೆ ತಿಪ್ಪೇನಾ ದಾರಿನಾ ಅಂತ ನನಗೆ ಗೊತ್ತಾಗ್ಲಿಲ್ಲ, ಅಷ್ಟು ಕನ್ಫ್ಯೂಸ್ ಆಗಿದೆ ನೋಡಿ. ಈ ಥರ ಈಗ ದಾರಿ ನಾನು ಹತ್ಕೊಂಡು ಮೇಲಕ್ಕೆ ಹೋಗ್ಬೇಕು. ಇದು ಈಸಿ ಟ್ರೆಕ್, ಆದರೆ ದಾರಿಯಲ್ಲಿ ಅಲ್ಲಲ್ಲಿ ಮೆಟ್ಲುಗಳಿರ್ತವೆ, ಹತ್ಕೊಂಡು ಹೋಗ್ಬೋದು. ಈಗ ಒಂಬತ್ತುವರೆ ಆಗಿರ್ಬೋದು ನಾವು ಬೆಳಗ್ಗೆ. ಎಷ್ಟೊಂದು ಸೆಕೆ ಇದೆ ಅಂತಂದರೆ ಕಿತ್ಕೊಂಡು ಬರ್ತಿದೆ ಬೆವರು. ಅಪ್ಪ ನೋಡಿ, ಈ ಮೆಟ್ಲುಗಳನ್ನು ಹತ್ಕೊಂಡು ಹೋಗ್ಬೇಕು. I think ಮೆಟ್ಲು ಮಾಡಿಸಿರೋರ ಹೆಸರು ಇರ್ಬೇಕಿದು. ಈ ಮೆಟ್ಲುಗಳೆಲ್ಲ ಮುಂದೆ ಇರ್ಬೇಕೇನೋ ನೋಡೋಣ. ಕಾಲು ಭಾಗ ಬಂದಿದ್ದೀನಿ ಅಷ್ಟೇ, ತುಂಬ ಏನು ದೂರ ಬಂದಿಲ್ಲ. ಇಲ್ಲಿಂದ ಈ ಸುತ್ತಲೂ ಊರ ಕಡೆ ನೋಡಿದ್ರೆ ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ ನೋಡಿ. ಇದು ಊರು. ಅಲ್ಲಿ ಅಮ್ಮಾಜಾನ್ ಅಬ್ಬಾಜಾನ್ ದರ್ಗಾ ಇದೆ, ನೋಡೋಣ ಸಾಧ್ಯವಾದರೆ ಮಧ್ಯಾಹ್ನ ಹೋಗೋಣ. ಇದು ಬೆಟ್ಟ. ನಾವು ಇದನ್ನೆಲ್ಲ ನೋಡಿಕೊಂಡು ಅಲ್ಲಿ ನಾಮ ಕಾಣಿಸ್ತಿದೆಯಲ್ವಾ, ಅಲ್ಲಿಗೆ ಹೋಗ್ಬೇಕು. ಅದು ಪೀಕು.
ಎಲ್ಲ ನಾಮಾವಳಿಗಳನ್ನು ಮಾಡಿದ್ದಾರೆ. ಈ ಬೆಟ್ಟನ ಹತ್ಕೊಂಡು ಈಗ ನಾವು ಅಲ್ಲಿ ಮೆಟ್ಲುಗಳಿದ್ದಾವೆ, ಅಲ್ಲಿಂದ ಹತ್ಕೊಂಡು ಹಿಂಗೆ ಮೇಲಕ್ಕೆ ಹೋಗ್ಬೇಕಲ್ಲಿ. ಅಲ್ಲಿದೆ ನೋಡಿ ಪೀಕು. ತುಂಬ ಗಲೀಜು ಮಾಡಿದ್ದಾರೆ, ಏರಿಯಾ ಕ್ಲೀನ್ನೆಸ್ ಮೇಂಟೈನ್ ಮಾಡಿಲ್ಲ. ಅಲ್ಲಿದ್ದ ಮೆಟ್ಲುಗಳು ಸ್ಟಾರ್ಟ್ ಆಗ್ತವೆ. ಈ ಮೆಟ್ಲುಗಳನ್ನು ಹತ್ಕೊಂಡು ಹಂಗೆ ನಾವು ಆ ಕಂಬಿಯಿಂದ ಹಿಡ್ಕೊಂಡು ಅಲ್ಲಿ ಹೋಗ್ತಿದ್ದಾರೆ ಒಬ್ಬರು, ಅವ್ರ ಜೊತೆಗೆ ಹೋಗ್ಬೇಕಲ್ಲಿ. ಸೊ ಇದೇನು ಅಂತ ಎತ್ತರವಾಗಿಲ್ಲ, ಒಂದು ಅಂದಾಜು ಮಾಹಿತಿ ಪ್ರಕಾರ, ನನಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಸುಮಾರು ಒಂಬೈನೂರು ಅಡಿ ಎತ್ತರವಾಗಿದೆ ಪೀಕು. ಯಾರ್ಯಾರು ಎಷ್ಟೆಷ್ಟು ಮೆಟ್ಲುಗಳನ್ನು ಮಾಡಿಸಿದ್ದಾರೆ ಅನ್ನೋದು ಡೀಟೇಲ್ ಇಲ್ಲಿದೆ. ಇಲ್ಲೊಂದು ಗುಹೆ ಥರ ಇರೋ ಜಾಗ ಇದೆ. ಆನ್ the way ಸಿಕ್ತು, ಚೆನ್ನಾಗಿದೆ ಕೂರೋದಕ್ಕೆ, ಒಳ್ಳೆ ತಂಪಾದ ವಾತಾವರಣ. ಕೂರ್ಬೋದಾಗಿತ್ತು ಅಷ್ಟೇ, ಬಿಯರ್ ಬಾಟ್ಲನ್ನು ಕುಡಿದು ಹೋಗೋದು ಹೋಗಿದ್ದಾರೆ. ದಾರಿಲಿ ಸಿಗುತ್ತೆ ಇದು, ನಾವು ಈ ಮೆಟ್ಲು ಹತ್ಕೊಂಡು ಹೋಗ್ಬೇಕೀಗ.
ಬಿಹಾರ್. ಕನ್ನಡ ಬರಲ್ಲ.
ಬಿಹಾರ್ ಕನ್ನಡ ಬರಲ್ಲ? ಕहाँ से? ಬಿಹಾರ್ ಸೆ?
बिहार से।
ಓ ಹಾಂ, ಆಪ್ಕಾ ನಾಮ್?
अच्छा है, अच्छा है। रवि कुमार और रजा आलम।
ಹಾಂ,
रजा।
ರಜಾ ಆಲಮ್. ಬಿಹಾರದವ್ರು ಬಂದಿದ್ರು ಹುಡುಗರು, ಮಾತಾಡ್ಸಿ ಕಳ್ಸಿದ್ದೀನಿ. ಹ್ಞೂ ನೋಡೋಣ ಈಗ ಇಲ್ಲಿ ಇನ್ನೊಂದು ಸ್ವಲ್ಪ ದೂರ ಬಂದೆ, ಅರೌಂಡ್ ಒಂದು ಫಾರ್ಟಿ ಪರ್ಸೆಂಟ್ ಇಲ್ಲಿದ್ದ ನೋಡೋಣ. ಅದು ಒಂದು ಬಂಡೆ, ಅಲ್ಲಿದ್ದ ಬಂದರೆ ಇಲ್ಲಿ ಕೆಳಗಡೆ ಆ್ಯಸ್ ಯೂಶುವಲ್ ಊರು. ಸೊ ಇಂಟ್ರೆಸ್ಟಿಂಗ್ ಇರೋದಂದರೆ ಈ ಬಂಡೆ ನೋಡಿ ಎಷ್ಟು ಸ್ಟೀಪ್ ಆಗಿದೆ ಇದು. ಸೊ ಇಲ್ಲಿಂದ ನಾವು ಅಲ್ಲಿ ಹೋಗ್ತಾ ಇದ್ದಾರೆ ಮೆಟ್ಲು ಹತ್ಕೊಂಡು ಜನಗಳು. ಸೊ ಇದು ಪೀಕು, ಅಲ್ಲಿ ಕಾಣಿಸ್ತಿದೆಯಲ್ಲ ಅದು ಪೀಕು. ಈ ಮೆಟ್ಲನ್ನು ನಾವು ಹತ್ಕೊಂಡು ಹೋಗ್ಬೇಕು. ಇಲ್ಲಿ ಮೆಟ್ಲು ಕಟ್ಟಿಸಿದವ್ರದ್ದು ಇನ್ನೊಂದು ಲಿಸ್ಟ್ ಇದೆ ಇಲ್ಲಿ. ಟವಲ್ ತಂದಿದ್ಕು ಸಾರ್ಕ ಆಯ್ತು, ಮುಖ ಒರ್ಸ್ಕೊಳಕ್ಕಾಗ್ತಿದೆ. ನೋಡಿ ಇಲ್ಲೊಂದು ಕಾಲುವೆ ಸಿಸ್ಟಮ್ ಥರ ಇದೆ ಇಲ್ಲಿ, ನೀರು ಹರ್ಕೊಂಡು ಹೋಗಕ್ಕೆ ಮಾಡಿದ್ದಾರೆ. ಇಲ್ಲಿಂದ ನೀರು ಹರ್ಕೊಂಡು ಇಲ್ಲಿ ಹಾಸಿ ಹಿಂಗೆ ಕೆಳಗಡೆ ಹೋಗೋದಕ್ಕೆ ವ್ಯವಸ್ಥೆ ಮಾಡಿರೋದು. ಸೊ ನಾವು ಹಿಂಗೆ ಮೇಲಕ್ಕೆ ಹೋಗ್ಬೇಕಿಲ್ಲಿ. ಸೊ ಇಲ್ಲಿ ಮೇಲಕ್ಕೆ ಹೋಗುವಾಗ ಇಲ್ಲೊಂದು ಒಳ್ಳೆ ಜಾಗ ಇದೆ. ಇದು ಕೂಡ ಗುಹೆ ಥರ ಇದೆ. ವಾತಾವರಣ ಕಲ್ಬಂಡೆ ನಡುವೆ ಪ್ರಶಾಂತವಾಗಿರೋ ಜಾಗ ಇದೆ ಇಲ್ಲಿ. ಗಲೀಜು ಮಾಡಿದ್ದಾರೆ ನೋಡಿ, ಪ್ಲಾಸ್ಟಿಕ್ ಎಲ್ಲ ಬಿಸಾಕ್ ಹೋಗಿದ್ದಾರೆ.
ಸೊ ಈಗ ಮತ್ತೆ ನಾನು ಮೇಲಕ್ಕೆ ಹೋಗಬೇಕು. ಮೇಲ್ಗಡೆ ಒಂದು ದೇವಸ್ಥಾನ ಇದೆ, ಅದನ್ನು ಕಟ್ಸೋದಕ್ಕೆ ಸಹಾಯ ಮಾಡಿದವ್ರ ಹೆಸರು ಇಲ್ಲಿ ಹಾಕಿದ್ದಾರೆ. ಈ ಮೆಟ್ಲನ್ನು ಹತ್ಕೊಂಡು, ಅಲ್ಲಿ ಮೆಟ್ಲಿದಾವೆ, ಹಂಗೆ ಹತ್ಕೊಂಡು ಹಂಗೆ ಬರಬೇಕು. ಹೆವಿ ಶೆಕೆ, ಹೆವಿ ಬಿಸಿಲಿದೆ. ಇಲ್ಲ. ಈ ಮೆಟ್ಲುಗಳೇನಿದಾವೆ ಅವು ರೀಸೆಂಟಾಗಿ ಕಡ್ದಿರುವಂಥವು. ಮೊದಲು ಹಿಂಗೆ ಕಲ್ಲು ಬಂಡೆ ಇತ್ತು, ಅದ್ರ ಮೇಲೆ ದಾರಿ ಇತ್ತು. ದ ಕಲ್ಲು ಬಂಡೆನ ಹತ್ಕೊಂಡು ಹತ್ಕೊಂಡು ಹೋಗ್ತಿದ್ರೇನೋ. ಒಂದು ಅರವತ್ತು ಪರ್ಸೆಂಟ್ ಬಂದಿದ್ದೀನಿ. ಒಳ್ಳೆ ಬಂಡೆ ಇದೆ, ನೆರಳಲ್ಲಿ ಕೂತ್ಕೊಂಡಿದ್ದೀನಿ. ಆಗ್ತಿಲ್ಲ, ತುಂಬ ಬಿಸಿಲಿದೆ, ಗಾಳಿ ಬೇರೆ ಈಗ ಸ್ಟಾರ್ಟ್ ಆಗಿದೆ. ಸೊ ಒಂದೇ ಏಟಿಗೆ ಇಲ್ಲಿ ತನಕ ಬಂದೆ. ಸ್ವಲ್ಪ ದಾ ದಣಿವಾದಂಗೆ ಆಗ್ತಿದೆ. ಒಂಚೂರು ಇದೆ, ಇನ್ನೊಂದು ನಲ್ವತ್ತು ಪರ್ಸೆಂಟ್ ಇದ್ದರೆ ಹೋದರೆ ಪೀಕಿಗೆ ಹೋಗ್ಬಿಡ್ತೀನಿ. ಬಿಸಿಲು ಮತ್ತು ಈಗ ಸ್ಟಾರ್ಟ್ ಆಗಿದೆ ಗಾಳಿ, ಇನ್ಮೇಲೆ ಈಸಿಯಾಗಿ ಹೋಗ್ಬಿಡ್ತೀನಿ. ಹೆಂಗೆ ಕಾಣಿಸ್ತಿದೆ ನೋಡಿ ಊರು. ಆಗ ಸ್ವಲ್ಪ ಡೇಂಜರು, ಹುಷಾರಾಗಿ ಬರ್ಬೇಕು. ಏನು ಬಂದೆ, ನಿಯರ್ ಇದೆ. ಸೊ ಇದೇನು ಕಾಣಿಸ್ತಿದೆಯಲ್ಲ, ಇದು ವಿಶಾಲವಾದ ಒಂದು ಕೋಟೆ. ಇದು I think ಹದಿನೇಳು ಹದಿನೆಂಟನೇ ಶತಮಾನದಲ್ಲಿ ಕಟ್ಟಿರ್ತಕ್ಕಂಥ ಒಂದು ಕೋಟೆ. ಈಗೇನು ಉಳಿದಿಲ್ಲ, ಎಲ್ಲ ಬಿದ್ದೋಗಿದೆ. ಇದು ಕೂಡ ಕೋಟೆ ಗೋಡೆ, ಅಲ್ಲಿ ಮೇಲೆ ಕಾಣೋದು ಕೂಡ ಕೋಟೆ. ಅಲ್ಲಿ ನೋಡಲ್ಲ, ಒಂದು ಕಟ್ಟಡದ ರಚನೆ ಇದೆ. I think ಹೋಗೋಕ್ಕಾಗಲ್ಲ ಅಲ್ಲಿಗೆ.
ಸೊ ಇಲ್ಲೊಂದು ಕಲ್ಯಾಣಿ ವ್ಯವಸ್ಥೆ ಇದೆ. ಮುಂದಕ್ಕೆ ಹಿಂಗೆ ಹೋಗ್ಬೇಕಾ ಹಿಂಗೆ ಹೋಗ್ಬೇಕಾ ಗೊತ್ತಿಲ್ಲ ನನಗೆ. ನಾನೀಗ ಹಿಂಗೆ ಹೋಗೋದಕ್ಕೆ ಪ್ರಯತ್ನ ಮಾಡ್ತೀನಿ, ನೋಡೋಣ. ಸೊ ಇಲ್ಲಿ ದಾರಿ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ, ಇಲ್ಲಿ ತನಕ ಆಗಿದೆ, ಅಲ್ಲಿ ಅರ್ಧ ಕಿತ್ತು ಕೈ ಬಿಟ್ಟಿದ್ದಾರೆ. ಸೊ ಇಲ್ಲಿ ಒಂದು ಕೊಳದ ವ್ಯವಸ್ಥೆ ಆಗಿದೆ. ಗುಮ್ಮನಾಯಕ ಅಂತ ಒಬ್ಬ ಪಾಳೆಗಾರ ಈ ಕೋಟೆಯನ್ನ ಕ್ರಿಸ್ತಿ ಶಕ ಸಾವಿರದ ಮೂರುನೂರ ಐವತ್ತರಲ್ಲಿ ನಿರ್ಮಿಸೋದಕ್ಕೆ ಪ್ರಾರಂಭ ಮಾಡಿದ್ರು ಅಂತ ಇತಿಹಾಸದಲ್ಲಿದೆ. ಅದಾದ ನಂತರ ವಿವಿಧ ಪಾಳೆಗಾರರು ಈ ಕೋಟೆಯನ್ನು ವಶಕ್ಕೆ ಪಡ್ಕೊಂಡು ಆಡಳಿತವನ್ನು ಮಾಡಿದ್ದಾರೆ. ಎಷ್ಟು ದೊಡ್ಡ ಬಂಡೆ ಇದೆ, ಎಷ್ಟೊಂದು ವಿಶಾಲವಾಗಿ ಹರಡ್ಕೊಂಡಿದೆ ನೋಡಿ. ಈ ಕಾಲ್ದಾರಿಗಳು ಮೇಲಿನ ದೇವಸ್ಥಾನಕ್ಕೆ ಹೋಗೋದಕ್ಕೆ ಕನೆಕ್ಟ್ ಮಾಡ್ತವೋ ಇಲ್ಲೋ ನನಗಂತೂ ಗೊತ್ತಿಲ್ಲ, ನಾನಂತೂ ಸುಮ್ಮನೆ ಹೋಗ್ತಾ ಇದ್ದೀನಿ. ಇಲ್ಲೊಂದು ದಾರಿ ಇದೆ, ಇಲ್ಲೊಂದು ದಾರಿ ಇದೆ, ನೋಡೋಣ ಹಿಂಗೆ ಹೋಗೋಣ. ಮತ್ತು ಇಲ್ಲಿ ಎರಡು ದಾರಿ ಆಗ್ತವೆ, ಹಿಂಗೊಂದಿದೆ, ಇಲ್ಲೊಂದಿದೆ. ಆ ದಾರಿಯಲ್ಲಿ ಬಂದರೆ ಕೋಟೆ ಇದೆ, ಕೋಟೆ ಕಟ್ಟಡದ ವ್ಯವಸ್ಥೆ ಇದೆ. ನೋಡಿ ಇಲ್ಲಿ ಕೋಟೆ ಇದೆ. ಅಲ್ಲೂ ಮೇಲ್ ಮೇಲೆ ಹೋಗ್ಬೋದಾಗಿತ್ತೇನೋ, ಬಟ್ ದಾರಿ ಇಲ್ಲ. I think ಇಲ್ಲೊಂದು ದಾರಿ ಮಾಡಿದ್ದಾರೆ, ಇದೇನು ಅಂತ ನನಗೆ ಗೊತ್ತಿಲ್ಲ. ಅಲ್ಲೊಂದು ಕೋಟೆ ಇದೆ, ಎಲ್ಲವೂ ಹಾಳಾಗಿದೆ. ಇಡೀ ಯಾವುದೋ ಒಂದು ಕೋಟೆ. ಇಲ್ಲಿ ಒಂಚೂರು ವಿಶಾಲವಾದ ಜಾಗ ಇದೆ, ಸಖತ್ತಾಗಿದೆ ಇದು. ಇಲ್ಲೊಂದು ಕೋಟೆ ಕೋಟೆ ರೀತಿ ಕಟ್ಟಡದ ರಚನೆ ಇದೆ. ಎಲ್ಲ ಏನಿದೆ ಪೂರ್ತಿ ಕೋಟೆ ಇದು. ಇಲ್ಲಿ ಟಾಪಲ್ಲಿ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗೋಣ. ಅಲ್ಲಿ ತನಕ ಇದನ್ನ ನೋಡೋಣ, ಇಲ್ಲಿ ಏನೇನಿದೆ ಅಂತ. ಇಲ್ಲೂ ಕೂಡ ಒಂದು ಕಟ್ಟಡದ ರಚನೆ ಇದೆ. ಥಿಂಕ್ ಏನು ಅಂತ ಗೊತ್ತಿಲ್ಲ, ಯಾಕಂದ್ರೆ ಏನು ಉಳ್ದಿಲ್ವಲ್ಲ ಇಲ್ಲಿ ಹೇಳೋದಕ್ಕೆ ಇದೇ ಇದೆ ಅಂತ.
ನೋಡಿ, ಇದು ಕೋಟೆ. ಏನು ಉಳಿದೆ, ಎಲ್ಲ ಬಿದ್ದೋಗಿದೆ. ಕೂಡ ಮೇಲಕ್ಕೆ ಬರೋದಕ್ಕೆ ದಾರಿ ಅನ್ಸುತ್ತೆ, ಬಟ್ ಕ್ಲಿಯರ್ ಆಗಿಲ್ಲ. ಸೊ ಅಲ್ಲಿ ಕೋಟೆ ಗೋಡೆ ಇದೆ ಕೆಳಗಡೆ ಸುತ್ತಲೂ ವಿಶಾಲವಾಗಿ. ಇಲ್ಲೊಂದು ಕಲ್ಯಾಣಿ ಇದೆ, ಕೊಂಡ್ ಹೊಂಡ, not Kalyani. Cut ಇದನ್ನ ಸರೌಂಡಿಗೂ ಕಟ್ಬಿಟ್ಟು ಇಲ್ಲಿ ನೀರಿಗೆ ವ್ಯವಸ್ಥೆ ಮಾಡ್ಕೊಂಡಿದ್ರು ಅನ್ಸುತ್ತೆ. ಅಲ್ಲಿ ಆಂಜನೇಯನ ಗುಡಿ ಇದೆ, ಅಲ್ಲಿಗೆ ಹೋಗೋಣ. ಸೊ ಈ ಕಡೆಯಿಂದ ಬಂದು ನಾನು ಆಗಲೇ ಹಿಂಗೆ ಹೋಗಿದ್ದೆ, ಈ ರೋಡಲ್ಲಿ ಹೋಗಿದ್ದೆ, ಅಲ್ಲಿ ಕೋಟೆ ಎಲ್ಲ ಇತ್ತು. ಈಗ ಈ ಕಡೆಗೆ ಹೋಗ್ತಾ ಇದ್ದೀನಿ, ಅಲ್ಲಿ ಆಂಜನೇಯನ ದೇವಸ್ಥಾನ ಇದೆ. ಈ ಕಲ್ಲನ್ನು ಎಬ್ಸಿದ್ದಾರೆ, ಮೇ ಬಿ ಮೆಟ್ಲುಗಳನ್ನು ಕಟ್ಟೋದಕ್ಕಿರ್ಬೇಕೇನೋ. ನಾನಾಗಲೇ ನೋಡಿ ಶಿವಲಿಂಗ ಅಲ್ಲಿದೆ. ಸೊ ಆಂಜನೇಯನ ಸ್ವಾಮಿ ದೇವಸ್ಥಾನ ಇಲ್ಲಿದೆ. ಇಲ್ಲಿದೆ ನೋಡ್ರಿ ಆಂಜನೇಯ, ಬಂಡೆ ಒಳಗಡೆ ಕೆತ್ತನೆ ಮಾಡಿರ್ತಕ್ಕಂಥ ಆಂಜನೇಯ ಇದು, ಚೆನ್ನಾಗಿದೆ. ಆಂಜನೇಯ ಅವ್ರನ್ನ ನೋಡಿಕೊಂಡು ಇಲ್ಲಿ ಕೊಳದ ಕಡೆ ಹೋಗ್ತಾ ಇದ್ದೀನಿ, ನೋಡೋಣ. ಇದೇ ಕೊಳ, ಅಲ್ಲೊಂದು ಈಶ್ವರ ಲಿಂಗು ಇದೆ. ಈಶ್ವರ ನೀವು ಕನ್ಸ್ಟ್ರಕ್ಷನ್ ಕನ್ಸ್ಟ್ರಕ್ಟೆಡ್ ಇರ್ಬೇಕು, ಇದು ಹೊಸ ಕೆತ್ತನೆ ಇರಬೇಕು ಈಶ್ವರಂದು. ಅಲ್ಲಿದೆ ಆಂಜನೇಯ ಮತ್ತು ಈಶ್ವರ ಅವ್ರನ್ನ ನೋಡಿಕೊಂಡು ಮತ್ತೆ ಹಿಂದಕ್ಕೆ ಹೋಗ್ತಿದ್ದೀನಿ, ನೋಡೋಣ. ಸೊ ಆಗಲೇ ನಾನು ಈ ದಾರಿಲಿ ಬಂದು ಈ ಕಡೆಗೆ ಹೋಗಿದ್ದೆ. ಈಗ ಈ ದಾರಿಯಿಂದ ಇಲ್ಲಿದ್ದೀನಿ ಜಂಕ್ಷನಲ್ಲಿ, ಇಲ್ಲಿ ಹೋಗ್ತಾ ಇದ್ದೀನಿ ಒಳಗಡೆ, ನೋಡೋಣ ಏನಿದೆ ಅಂತ. I think ಈಗ ನಾನು ಮೇನ್ ಟೆಂಪಲ್ಗೆ ಹೋಗ್ತಾ ಇದ್ದೀನಿ ಅಂತ ಅನಿಸ್ತಿದೆ. ಯಾಕಂದರೆ ಇಲ್ಲಿರೋ ಎಲೆಕ್ಟ್ರಿಕ್ ಕೇಬಲ್ಸು ಅದನ್ನೇ ಕನೆಕ್ಟ್ ಮಾಡ್ತಿದ್ದಾವೆ. ಸೊ ಹಾಗಾಗಿದ್ರೆ ಈ ಬಂಡೆಯನ್ನು ಹತ್ಕೊಂಡು ಹೋಗ್ಬೇಕು ನಾನು ಈ ಕಡೆಯಿಂದ, ನೋಡೋಣ. ಸೊ ಆ ದಾರಿಲಿ ಬಂದು ಬಂಡೆ ಹತ್ತಿದ್ದೀನಿ. ಇಲ್ಲಿ ಲೈಟ್ ಕಂಬದ ಕೆಳಗಡೆ ಅಲ್ಲೊಂದು ಏನೋ ಹೋಗಿದೆ, ನೋಡೋಣ ಅಲ್ಲೇನಿದೆ ಅಂತ. ಇಲ್ಲೇನೋ ಅಂಥದ್ದಿಲ್ಲ. ಏನಾದ್ರು ಸೆಲೆಬ್ರೇಷನ್ ಇದ್ದಾಗ ಲೈಟ್ ಡೆಕೋರೇಷನ್ ಹಾಕೋದಕ್ಕೆ ಒಂದು ಕಟ್ಕೊಂಡಿದ್ದಾರೆ. ಈ ಬಂಡೆನ ಹತ್ತೋಕ್ಕೆ ದಾರಿ ಇಲ್ಲಿದೆಯಾ ಅಥವಾ ಅಲ್ಲೇ ಇತ್ತಾ ಅಂತ ನನಗೆ ಗೊತ್ತಾಗ್ತಿಲ್ಲ, ನೋಡೋಣ.
ಓಹ್, ಇಲ್ಲೊಂದು ವಿಶಾಲವಾದ ಕೋಟೆ ಇದೆ. ಕೋಟೆ ಗೋಡೆ ವಿಶಾಲವಾಗಿದೆ. ಇಲ್ಲೊಂದು ನೀರಿನ ಹೊಂಡ ಮಾಡ್ಕೊಂಡಿದ್ದಾರೆ. ಅಲ್ಲಿ ಜರ್ದು ಬರೋ ನೀರೆಲ್ಲ ಇಲ್ಲಿ ಶೇಖರಣೆ ಆಗುತ್ತೆ. ಕೋಟೆ ಬಂಡೆ ಮೇಲೆ ಬಂದೆ, ಅಲ್ಲಿ ದೇವಸ್ಥಾನ ಇದೆ. ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ, ನೋಡ್ಕೊಂಡು ಹೋಗೋಣ. South view point. ಎಂಥ ಕಚಡ ಕೆಲಸ ಮಾಡಿದಾರೆ ಅಂದರೆ, ಇಲ್ಲೊಂದು ತೆಂಗಿನ ಸಿಸಿ ನೆಟ್ಟಿದ್ದಾರೆ, ಸುತ್ತಲೂ ಇರೋ ಹುಲ್ಲಿಗೆ ಬೆಂಕಿ ಹಚ್ಚಿದ್ದಾರೆ. ಅದೇ ಎಲ್ಲಿ ಬೆಳಿಬೇಕು? ಪುಣ್ಯ ಏನೋ ಚಿಗುರು ಹೊಡಿತಾ ಇದೆ ನೋಡ. ನೋಡಿ ಸರೌಂಡ್ ಎಷ್ಟು ಚೆನ್ನಾಗಿದೆ. ನಾನು ಆ ಕಡೆಯಿಂದ ಹತ್ಕೊಂಡು ಈ ಕಡೆ ಬಂದೆ. ಕೋಟೆ ಗೋಡೆ ಎಷ್ಟು ಅಗಲ ಕಟ್ಟಿದ್ದಾರೆ. ಅಲ್ಲೊಂದು ಬತೇರಿ ಇತ್ತು ಅನಿಸುತ್ತೆ, ಅದು ಬಿದ್ದಿದೆ. ಇಲ್ಲಿ ನೋಡಿ ಊರು, ಬಂಡೆಗಳು ನೋಡ್ರಿ ಎಷ್ಟು ಚೆನ್ನಾಗಿದ್ದಾವೆ, ಅದ್ಭುತವಾಗಿದ್ದಾವೆ. ಹಿಂಗೆ ನೋಡ್ಕೊಂಬಂದರೆ ಮತ್ತು ಈ ಕೋಟೆ ಗೋಡೆ ಕಂಟಿನ್ಯೂ ಆಗುತ್ತೆ. ಹಿಂಗೆ ಮಾಡ್ಕೊಂಬಂದರೆ ಅಲ್ಲಿ ದೇವಸ್ಥಾನ ಇದೆ, ಅಲ್ಲೊಂದು ಕಟ್ಟಡ ಇದೆ, ಅಲ್ಲೊಂದು ಸಿಗ್ನಲ್ ಇದೆ. ಈ ಸೌತ್ ವ್ಯೂ ಪಾಯಿಂಟ್ನ ನೋಡಿಕೊಂಡು ದೇವಸ್ಥಾನ ಕಡೆ ಹೋಗ್ತಾ ಇದ್ದೀನಿ. ಹೆವಿ ಬಿಸಿಲಿದೆ, ಒಂಚೂರು ಗಾಳಿ ಇಲ್ಲ. ಆ ಬೆಟ್ಟನೆಲ್ಲ ಹತ್ಕೊಂಡು ಪಾಸ್ ಮಾಡ್ಕೊಂಡು ಬಂದೆ. ಅಲ್ಲೊಂದು ಗುಡ್ಡ ಕಾಣಿಸ್ತಲ್ಲ, ಅದು ಯಗುಕೋಟೆ ಅಂತ, ಅದು ಕೂಡ ಒಳ್ಳೆ ಪ್ಲೇಸು. ನೋಡೋಣ, ಮುಂದೊಂದು ದಿನ ಟೈಮ್ ಸಿಕ್ಕಾಗ ಅದೆಲ್ಲ ಹೋಗ್ಕೋಣ, ಹೋಗಿ ಬರೋಕ್ಕೆ ಪ್ರಯತ್ನ ಮಾಡ್ತೀನಿ. ಇದನ್ನೆಲ್ಲ ನೋಡಿಕೊಂಡು, ಇದೆಲ್ಲ ಕೋಟೆ ಗೋಡೆ, ಆ್ಯಂಟೈನ, ಅಲ್ಲಿರೋ ದೇವಸ್ಥಾನ, ಇದೊಂದು ಕಟ್ಟಡ. ಇದನ್ನೇನೋ ಕಟ್ಟೆ ಅನ್ಕೊಂಬಿಟ್ಟಿದ್ದೆ ನಾನು, ಕಟ್ಟಡ ಇದೆ ಇಲ್ಲೊಂದು ನೋಡಿ, ಏನೇನೋ ಇಟ್ಟಿದ್ದಾರೆ ಒಳಗಡೆ. ಒಂದು ಐತಿಹಾಸಿಕ ಸ್ಥಳವನ್ನ ಎಷ್ಟು ಗಲೀಜು ಮಾಡ್ಬೇಕಲ್ಲ ಅಷ್ಟು ಗಲೀಜು ಮಾಡಿದ್ದಾರೆ ನೋಡ್ರಿ. ಒಂದು ಕಟ್ಟಡ ಹಿಂಗೆ ಬಂದರೆ ಇದು ಕೂಡ ಒಂದು ಕಟ್ಟಡ ಸ್ಟ್ರಕ್ಚರು. ಅಲ್ಲೊಂದು ಮಂಟಪ ಇದೆ, ಇಲ್ಲಿ ಇತ್ತೀಚೆಗೆ ಕಟ್ಟಿರೋ ದೇವಸ್ಥಾನ ಇದೆ ನೋಡಿ. ಅಲ್ಲಿ ಮಂಟಪ ಇದೆ, ಅಲ್ಲಿ ಹೋಗೋಣ. ನಾನು ಅದೇ ಮೆಟ್ಲು ಬಿಗಿನಿಂಗ್ಗೆ ನೋಡಿದ್ವಲ್ಲ, ಕನ್ಫ್ಯೂಸ್ ಆಗಿ ನಾನು ಆಂಜನೇಯ ದೇವಸ್ಥಾನ ಕಡೆ ಹೋದೆ ಪ್ರಾರಂಭದಲ್ಲಿ. ಅದು ದಾರಿ ಆ್ಯಕ್ಚುಲಿ ಇತ್ತಂತೆ, ತೊಂದರೆ ಏನಿಲ್ಲ. ನಾನೊಂದು ಬೆಟ್ಟನ ಸುತ್ತಾಕ್ಕೊಂಡು ಮೇಲಕ್ಕೆ ಬಂದಿದ್ದೀನಿ. ಅಲ್ಲಿಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡೋದಕ್ಕಿಂತ ಮುಂಚೆ ಇಲ್ಲೊಂದು ಮಂಟಪ ನೋಡ್ಕೊಂಡು ಹೋಗ್ಬಿಡೋಣ. ಓ, ಅಡುಗೆ ಮಾಡ್ತಾರೆ ಅನ್ಸುತ್ತೆ ಇಲ್ಲಿ. ಥಿಂಕ್ ಇಲ್ಲೊಂದು ದೇವಸ್ಥಾನ ಇದೆ, ಯಾವ ದೇವರು ಅಂತ ನಂಗೆ ಗೊತ್ತಿಲ್ಲ. ಅಂಜನಿ ಮಂದಿರ. ಆಕ್ಚುಲಿ ಮೊದಲಿದ್ದ ದೇವಸ್ಥಾನ ಇದು ಹಳೆಯ ದೇವಸ್ಥಾನ. ಈಗ ಅದನ್ನ ಹೊಸದಾಗಿ ಅಲ್ಲಿ ಮೇಲ್ಗಡೆ ಕಟ್ಟಿದ್ದಾರೆ ನೋಡಿ. ಇಲ್ಲಿ ಕೋಟೆ, ಇದು ಕೂಡ ಕೋಟೆ ಒಳಗೆ ಇಲ್ಲೊಂದು ಬಂಡೆ ಇದೆ, ಇದ್ದಾರೆ ಬಂಡೆ ಕೆಳಗೆ. ಆ್ಯಕ್ಚುಲಿ ನಾನು ಈ ಕಡೆಯಿಂದ ಬರಬೇಕಾಗಿತ್ತು ಬರುವಾಗ, ಸೊ ಹೋಗುವಾಗ ಹಿಂಗೆ ಹೋಗ್ತೀನಿ. ಈಗ ಅಲ್ಲಿ ದೇವಸ್ಥಾನಕ್ಕೆ ಹೋಗೋಣ. ಈ ಸ್ಥಳದ ಬಗ್ಗೆ ಸಂಪೂರ್ಣ ಇತಿಹಾಸ ನನಗೆ ಲಭ್ಯ ಆಗಿಲ್ಲ. ಆದರೂ ಕೂಡ ನನಗೆ ಗೊತ್ತಿದ್ದಷ್ಟು ಮಾಹಿತಿ ಮತ್ತು ನನಗೆ ಸಿಕ್ಕಷ್ಟು ಮಾಹಿತಿಯನ್ನು ನಾನಿಲ್ಲಿ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಸೊ ಅಲ್ಲೆಲ್ಲ ಅಲ್ಲೆಲ್ಲ ಕೋಟೆ ಇದೆ, ಕೋಟೆ ಇದೆ. ಸೊ ಅಲ್ಲೊಂದು ಮಂಟಪ ಇದೆ. I think ನಾನು ಅಲ್ಲಿ ಹೋಗೋಕ್ಕಾಗಲಿಲ್ಲ, ಅಲ್ಲಿ ಪೊದೆ ಇದೆ ಅಂತ ಹೇಳಿದ್ನಲ್ಲ, ಆ ದಾರಿ ಆ ಮಂಟಪಕ್ಕೆ ಹೋಗ್ತಿತ್ತು. ನಾನು ಹಾಗೆ ಹತ್ಕೊಂಡ್ಬಂದಿದ್ರೆ ಇಲ್ಲಿ ನಾಮ ಮತ್ತು ಶಂಕರ ಚಕ್ರ ಇದೆಯಲ್ಲ, ಇಲ್ಲಿಂದ ಹಿಂಗೆ ಬರ್ತಾ ಇದ್ದೆ. ಸೊ ಈಗ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ. ಅಲ್ಲಿ ಗರುಡ ದೇವ್ರದ್ದು ಮೂರ್ತಿ ಇದೆ, ಹಂಗೆ ಒಳಗೆ ಬಂದರೆ ಬೀಗ ಹಾಕಿದೆ, ಅವ್ರು ಬರಬೇಕು. ದೇವಸ್ಥಾನ ತಣ್ಣಗಿದೆ. ಶಿವ ಶಿವ ಶಿವ. ಹೆವಿ ಬಿಸಿಲು ಸಿಕ್ಕಾಪಟ್ಟೆ ಇದೆ ಹೊರಗಡೆ ಅಂತೂ. ಮೇಲೆ ಗುಡಿ ಹತ್ರ ಬಂದಾಗ ಒಳ್ಳೆ ಗಾಳಿ ಬೀಸ್ತಿದೆ. ನಾವು ಹಿಂಗೆ ಮಲಗಿಬಿಟ್ರೆ ಸಾಯಂಕಾಲ ತನಕ ನಾವು ಮಲಗ್ಬೋದು. ದೇವಸ್ಥಾನ ಒಳದ ಈಗ ಒಳಗೆ ಹೋಗ್ತಿದ್ದೀನಿ ನಾನು. ದೇವಸ್ಥಾನದ ಒಳಗಡೆ ಮುಖ್ಯ ದೇವಸ್ಥಾನ, ಪಕ್ಕದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ, ಇದು ಲಕ್ಷ್ಮೀ ದೇವಸ್ಥಾನ, ಜಯ ಮತ್ತೆ ವಿಜಯ ದ್ವಾರಪಾಲಕರು ವಿಘ್ನೇಶ್ವರ, ವೆಂಕಟರಮಣ ಸ್ವಾಮಿ ಮೇನ್ ದೇವಸ್ಥಾನ.
ಲಕ್ಷ್ಮೀ ಜಯ ವಿಜಯ ವಿಘ್ನೇ ವಿಘ್ನೇಶ್ವರ ವೆಂಕಟರಮಣ ಸ್ವಾಮಿ.
ಸೊ ಇದಿಷ್ಟು ದೇವಸ್ಥಾನ ಆಯಿತು. ಈಗ ಕೆಳಗಡೆ ಇಳಿಬೇಕು. ಬಂದ ದಾರಿಲಲ್ಲ, ಮೆಟ್ಲು ಹತ್ಕೊಂಡು ಬಂದ್ವಲ್ಲ, ಮೆಟ್ಲು ಹತ್ಕೊ ಹತ್ಬೇಕಾಗಿತ್ತಲ್ಲ, ಆ ದಾರಿಲಿ ಇಳಿದು ಕೆಳಗಡೆ ಹೋಗ್ಬೇಕು. ನೋಡೋಣ ಇನ್ನು ಏನೇನು ಆಗುತ್ತೆ ಕೆಳಗಡೆ ಹೋಗೋದ್ರೊಳಗಡೆ ಅಂತ. ದೇವಸ್ಥಾನಕ್ಕೆ ಯಾರಾದರೂ ಬರ್ರಿ, ಭಕ್ತಾದಿಗಳಾದರೂ ಬರ್ರಿ ಅಥವಾ ಚಾರಣಿಗರಾದರೂ ಬರ್ರಿ. ಚಾರಣ ಮಾಡೋದಕ್ಕೂ ಒಳ್ಳೆಯ ಪ್ರಶಸ್ತವಾದ ಜಾಗ, ಒಳ್ಳೆಯ ಪಿಕ್ನಿಕ್ಕಿಗೆ ಸ್ಪಾಟ್ ಅಂತಲೇ ಹೇಳ್ಬೋದು. ಸ್ವಲ್ಪ ವಯಸ್ಸಾದವ್ರಿಗೆ ಕಷ್ಟ ಅನ್ನಿಸ್ಬೋದು ಮೆಟ್ಲು ಹತ್ಕೊಂಬರೋದು, ಪರವಾಗಿಲ್ಲ ಬರ್ಬೋದು. ಗಲೀಜು ಮಾತ್ರ ಮಾಡೋಕೆ ಹೋಗ್ಬಿಡಿ ದಯವಿಟ್ಟು ಬೆಟ್ಟನ. ನಿಮ್ಮ ವೇಸ್ಟ್ ಏನೇ ಇದ್ದರೂ, ಪ್ಲಾಸ್ಟಿಕ್ಕು ಅದು ಮತ್ತೊಂದು ಮುಗಿದೊಂದು ಏನೇ ಇದ್ದರೂ ದಯವಿಟ್ಟು ಕೆಳಗಡೆ ತೊಗೊಂಡೋಗಿ ಬಿಸಾಕಿ. ಪ್ಲೇಸನ್ನು ದಯವಿಟ್ಟು ಗಲೀಜು ಮಾಡೋಕೆ ಹೋಗ್ಬೇಡಿ, ಯಾರೇ ಬಂದರೂ ಗಲೀಜು ಮಾಡೋಕೆ ಹೋಗ್ಬೇಡಿ.
ಅಕಸ್ಮಾತ್ ಬಂದಂಗಿದ್ರೆ.
ಇಲ್ಲೊಬ್ಬರು ರೆಗ್ಯುಲರ್ ಆಗಿ ಬೆಳಗ್ಗೆ ಒಂಬತ್ತರಿಂದ ಹನ್ನೊಂದು ಗಂಟೆ ತನಕ ದೇವಸ್ಥಾನ ನೋಡ್ಕೊಳ್ಳೋರು ಇರ್ತಾರೆ.
ಶನಿವಾರ ಆ, ಅಭಿಷೇಕ ಇರ್ತದೆ. ನೀವು ಅಷ್ಟರೊಳಗಡೆನೆ ಪೂಜೆಗೆ ಬರೋರು ಅಷ್ಟರೊಳಗಡೆನೆ ಪೂಜೆಗೆ ಬಂದು ಪೂಜೆ ಮುಗಿಸ್ಕೊಂಡು ಹೋಗ್ಬೋದು. ಟ್ರೆಕ್ಕಿಂಗ್ ಬರೋದು ಆರ್ ಯೂಶ್ವಲ್ ಯಾವಾಗ ಬೇಕಾದ್ರೂ ಬರ್ಬೋದು. ದೇವರು ನೋಡಬೇಕು ಅಂತಲೇ ಉದ್ದೇಶ ಇಟ್ಕೊಂಡು ಬರೋದಾದರೆ ಹನ್ನೊಂದು ಗಂಟೆ ಒಳಗಡೆ ಇಲ್ಲಿ ಇರಬೇಕು. ಅಂದರೆ ಹನ್ನೊಂದು ಗಂಟೆಗೆ ಎಲ್ಲನೂ ಬೀಗ ಹಾಕ್ಕೊಂಡು ಇಳಿದು ಬಿಡ್ತಾರೆ. ಜನ ತುಂಬ ಕಡಿಮೆ ಬರೋದಿಲ್ಲಿ. ಆ, ಶ್ರಾವಣ ಏನಿದೆ, ಶ್ರಾವಣ ಶನಿವಾರ ವೈಕುಂಠ ಏಕಾದಶಿ ಶ್ರಾವಣದಲ್ಲಿ ಭರ್ಜರಿ ಜಾತ್ರೆ ನಡೀತದೆ. ಮೇಲ್ಗಡೆ ಒಳ್ಳೆ ಒಂದು ಏನು ದಿನಕ್ಕೆ ಒಂದು ಅಡುಗೆ ಹಂಗೆ ಪ್ರಸಾದ ವ್ಯವಸ್ಥೆ ಸಾಕ್ತಾನೆ ಇರ್ತದೆ ಅಂತ ಹೇಳಿದ್ರು. ತುಂಬ ಅದ್ಭುತವಾಗಿದೆ ಪ್ಲೇಸ್ ಮಾತ್ರ. ಆ, ಒಂದು ನನಗಂತೂ ಒಂದು ಒಳ್ಳೆ ಟ್ರೆಕ್ಕಿಂಗ್ ಎಕ್ಸ್ಪೀರಿಯನ್ಸ್ ಆಯಿತು ಇವತ್ತು. ಈಗ ಇಳಿತಾ ಇದ್ದೀನಿ ಕೆಳಗಡೆ. ಸೊ ಬಂದ ದಾರಿಲೆಲ್ಲ ಆ, ಈ ಕಡೆ ಮೆಟ್ಲಿಂದ ನಾನು ಇಳ್ಕೊಂಡು ಕೆಳಗಡೆ ಹೋಗಿ ಮುರುಗುಮಲೆಯಲ್ಲಿ ಇನ್ನೊಂದಿಷ್ಟು ಅತ್ಯದ್ಭುತವಾದ ಸ್ಥಳಗಳಿದಾವೆ, ಅವನ್ನ ನಾವು ನೋಡ್ಕೊಂಡು ನಾನು ಇವತ್ತಿಂದು ಪ್ರವಾಸವನ್ನು ಮುಗಿಸ್ತೀನಿ. ಅವರು ಎಕ್ಸ್ಪೀರಿಯನ್ಸ್ ಪರ್ಸನ್ ಬೇಗ ಬೇಗ ಇಳಿದು ಹೋಗ್ಬಿಟ್ರು. ಬರಗಾಲಿಲೆ ಬಂದು ನಾನು ಚಪ್ಪಲಿ ಹಾಕೊಂಬಂದು ಕಾಲಿಗೆಲ್ಲ ತೆರೆಸ್ಕೊಂಡು ಆ, ಈಗ ನಿಧಾನಕ್ಕೆ ಇಳಿಬೇಕು ಕೂತ್ಕೊಂಡು. ಆಗಲೇ ಇಲ್ಲಿ ತನಕ ಬಂದಿದ್ನಲ್ವಾ, ಇಲ್ಲಿ ತನಕ ಬಂದು ನಾನು ಏನು ಮಾಡಿಬಿಟ್ಟೆ, ಹಿಂಗೆ ಹೋಗಿದ್ದೆ. ಅಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ನೋಡಿಕೊಂಡು ಅದಕ್ಕೆ ಬಂದೆ. ಆ್ಯಕ್ಚುಲಿ ನಾವು ಹಿಂಗೆ ಹತ್ಕೊಂಡು ಹೋಗಿದ್ರೆ ಮೇನ್ ದೇವಸ್ಥಾನಕ್ಕೆ ಹೋಗ್ತಿದ್ವಿ. ಈಗ ನಾನು ಬಿಟ್ಟು ಈ ಕಡೆ ಹೋಗಿದ್ದೆ, ಈಗ ಈ ಕಡೆಗೆ ಇಳಿದು ಹೋಗ್ತಾ ಇದ್ದೀನಿ.